ಎಂದಿಗಾನುಂ ನಿನ್ನ ಪೂರ್ವಋಣಗಳ ಲೆಕ್ಕ ನೊಂದಬೇಕೆಂದಿರ್ದೊಡಿಂದೆ ಮೊದಲನಿಡು. ಅಂದಿಸಿಕೊ ಹೆರರನಿಪರನು ಹೃದಯ ವಿಸ್ತರದೆ ಹೊಂದು ವಿಶ್ವಾತ್ಮತೆಯ Mankutimma. ಈಗಾಗಲೇ ನಾವು ಸುಮಾರು ಕಗ್ಗಗಳಲ್ಲಿ ಚರ್ಚೆ ಮಾಡಿದ್ದೀವಿ. ನಮ್ಮ ಪ್ರತಿನಿತ್ಯ ಜೀವನ ಒಂದಿಷ್ಟು ಸಂಗತಿಗಳು ಪೂರ್ವ ಕರ್ಮ ಕರ್ಮಗಳ ಮೇಲೆ ನಿರ್ಧಾರ ಆಗಿರುತ್ತೆ ಅಂತ ನಾವು ನೋಡಿದ್ದೀವಿ. ಮತ್ತು ಈ ಋಣಗಳು ಅಂತೆಲ್ಲ ಮಾತಾಡ್ತೀವಿ, ಋಣಗಳನ್ನು ಕಳ್ಕೊಳ್ಬೇಕಾದಷ್ಟು ಅಂತೆಲ್ಲ. ಈ ರೀತಿಯೆಲ್ಲ ನಮಗೆ ಯಾವತ್ತಾದ್ರು ಅನ್ಸೋಕೆ ಶುರುವಾದರೆ ನನ್ನೆಲ್ಲ ಋಣಗಳನ್ನು ನಾನು ಕಳ್ಕೊಳ್ಬೇಕು, ಪೂರ್ವಕರ್ಮಗಳನ್ನೆಲ್ಲ ಆ ಫಲ ಅದು ಪೂರ್ವಕರ್ಮಗಳು ಏನು ಋಣ ಉಳಿದ್ರೆ ಅಷ್ಟು ಕಳ್ಕೊಂಡು ನಾನು ನಿರ್ಲಿಪ್ತನಾಗಬೇಕು ಅಂತ ಏನಾದ್ರು ಅನಿಸಿದ್ರೆ ನಿನಗೆ ಮೊದಲ ಹೆಜ್ಜೆ ಫಸ್ಟ್ ಇಡು ನೀನು ಅಂತ. ಮೊದಲನೇ ಹೆಜ್ಜೆ ಇಡೋದೇನಪ್ಪ ಅಂತಂದರೆ, ಎಲ್ಲರನ್ನೂ ನನ್ನವರು ಅಥವಾ ಎಲ್ಲರಲ್ಲೂ ದೇವರಿದ್ದಾನೆ ಅಥವಾ ಎಲ್ಲರೂ ಒಂದೇ ಥರ ಈ ರೀತಿಯ ಭಾವನೆ ನಿನಗೆ ಬರಬೇಕು ಅಂತ. ಯಾರೋ ಇವರು ಬೇರೆಯವರು, ಅವ್ರು ನನಗೆ ಸಂಬಂಧಪಟ್ಟಿಲ್ಲ ಅಥವಾ ನನ್ನ ದ್ವೇಷಗಳು, ಈ ರೀತಿ ಯೋಚನೆ ಮಾಡೋಕ್ಕೆ ಶುರುವಾದಾಗ ಅವ್ರು ನನ್ನ ಬೇರೆ ಈ ರೀತಿ ಶುರು ಆಗುತ್ತೆ. ಕೆಲವೊಂದ್ಸಲ ಹೆಚ್ಚು ಸ್ವಾರ್ಥತೆ ಕೂಡ ನಮ್ಮಲ್ಲಿ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಎಲ್ಲರೂ ಒಂದೇ, ವಿಶ್ವಾತ್ಮತೆ ಅಂತ, ಎಲ್ಲರೂ ನನ್ನವರೇ, ಎಲ್ಲರಲ್ಲೂ ದೇವರಿದ್ದಾನೆ, ಈ ರೀತಿ ಎಲ್ಲರನ್ನೂ ಒಪ್ಕೊಳ್ಳೋಕೆ ಶುರು ಮಾಡಿದಾಗ ಅದು ಮೊದಲನೇ ಹೆಜ್ಜೆ ಅಂತ ಇಲ್ಲಿ ಹೇಳ್ತಾರೆ. ಅದೇ ಮೊದಲನೇ ಹೆಜ್ಜೆ ಎಲ್ಲ ಋಣಗಳನ್ನು ಕಳ್ಕೊಳ್ಳೋಕ್ಕೆ. ಅದರಿಂದ ಎಲ್ಲರನ್ನೂ ಒಪ್ಕೊಳ್ಬೇಕು ಅಂತ ಸರ್ವಜ್ಞ ಹೇಳ್ತಾನೆ, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ ಅಂತ. ಈ ರೀತಿ ಎಲ್ಲರಲ್ಲೂ ದೇವರಿದ್ದಾನೆ ಅಥವಾ ಎಲ್ಲರೂ ನನ್ನ ನನ್ನಂತವರೇ ಅಂತ ಅನ್ಕೊಂಡ್ರೆ ಅದು ಕೈಲಾಸ ಅಂತ. ನಮಸ್ಕಾರಗಳು.
ನಮಸ್ಕಾರಗಳು.